Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 16ನೇ ಅಧ್ಯಾಯ 15 ಮತ್ತು 16ನೆಯ ವಾಕ್ಯಗಳು. ಆತನು ಅವರನ್ನು, ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂದು ಕೇಳಲಾಗಿ ಸೀಮೋನ್ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತಾನು ಯಾರೆಂಬುದಾಗಿ ತನ್ನ ಶಿಷ್ಯರ ಬಳಿಯಲ್ಲಿ ಕೇಳಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಮೊದಲು ತನ್ನ ಶಿಷ್ಯರ ಬಳಿಯಲ್ಲಿ ಜನರು ಮನುಷ್ಯಕುಮಾರನೆಂಬ ನನ್ನನ್ನು ಯಾರು ಅನ್ನುತ್ತಾರೆಂಬುದಾಗಿ ಕೇಳುವಾಗ ಅವರು ಕೆಲವರು ನಿನ್ನನ್ನು ಸ್ನಾನಿಕನಾದ ಯೋಹಾನನು ಅನ್ನುತ್ತಾರೆ, ಕೆಲವರು ಎಲಿಯನು ಅನ್ನುತ್ತಾರೆ, ಇನ್ನು ಕೆಲವರು ಯೆರೆಮೀಯ ಅನ್ನುತ್ತಾರೆ, ಇನ್ನು ಕೆಲವರು ಪ್ರವಾದಿಗಳಲ್ಲಿ ಒಬ್ಬನೆಂಬುದಾಗಿ ಹೇಳುತ್ತಾರೆಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಅವರಿಗೆ, ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಅಂದ್ರೆ ಜನರು ನಾನು ಮಾಡಿದಂಥ ಅದ್ಭುತಗಳನ್ನು, ನನ್ನ ಉಪದೇಶಗಳನ್ನು ಕೇಳಿದಂಥ ಜನರು ನನ್ನ ವಿಷಯವಾಗಿ ಅನೇಕ ಕಾರ್ಯಗಳನ್ನು ಹೇಳುತ್ತಾ ಇದ್ದಾರೆ. ಆದರೆ ನನ್ನೊಂದಿಗೆ ಇದ್ದುಕೊಂಡು ನನ್ನಿಂದ ಆರಿಸಿಕೊಳ್ಳಲ್ಪಟ್ಟವರಾಗಿ ಯಾವಾಗಲೂ ಕೂಡ ನನ್ನೊಂದಿಗೆ ಸಂಚರಿಸುತ್ತಿರುವಂಥ ನೀವುಗಳು ನಾನು ಯಾರೆಂಬುದಾಗಿ ಹೇಳುತ್ತೀರಿ ಎಂದು ಕೇಳುವಾಗ ಸೀಮೋನ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವ ಸ್ವರೂಪನಾದ ದೇವರ ಕುಮಾರನು ಎಂಬುದಾಗಿ ಸ್ಪಷ್ಟವಾಗಿ ಉತ್ತರ ಕೊಡುತ್ತಾ ಇದ್ದಾನೆ. ಆ ಉತ್ತರವನ್ನ ಕೇಳಿದ ಕೂಡಲೇ ಯೇಸು ಕ್ರಿಸ್ತನಲ್ಲಿ ಒಂದು ಸಂತೋಷ. ಕಾರಣ, ಜನರು ಅನೇಕ ಕಾರ್ಯಗಳನ್ನ ಹೇಳುತ್ತಾ ಇದ್ದರೂ ಕೂಡ ತಾನು ತನ್ನ ಯೋಜನೆಯನ್ನ ನೆರವೇರಿಸುವಂತೆ, ತನ್ನ ಸುವಾರ್ತೆಯ ಮೂಲಕವಾಗಿ ಜನರಿಗೆ ರಕ್ಷಣೆಯನ್ನು ಉಂಟು ಮಾಡುವಂತೆ ಆರಿಸಿಕೊಂಡಿರುವಂತ ತನ್ನ ಶಿಷ್ಯರು ಆತನ ಕುರಿತಾಗಿ ಒಂದು ತಿಳುವಳಿಕೆಯನ್ನು ಹೊಂದಿರುವಾಗ, ಸ್ಪಷ್ಟವಾದಂಥ ಸತ್ಯವನ್ನ ತಿಳಿದಿರುವಾಗ ಅದನ್ನು ಕೇಳಿದ ಕೂಡಲೇ ಆತನಿಗೆ ಸಂತೋಷ ಉಂಟಾಗಿ ಸೀಮೋನ ಪೇತ್ರನನ್ನ ಹೊಗಳುವುದನ್ನ ಈ ವಾಕ್ಯದಲ್ಲಿ ನೋಡಬಹುದಾಗಿದೆ. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಯೇಸು ಕ್ರಿಸ್ತನ ಕುರಿತಾಗಿ ಲೋಕದವರು ಏನು ಬೇಕಾದರೂ ಹೇಳಲಿ, ಕೆಲವರು ಒಳ್ಳೆಯದಾಗಿ ಹೇಳಲಿ, ಕೆಲವರು ಕೆಟ್ಟದ್ದಾಗಿ ಹೇಳಲಿ, ಅದಲ್ಲ. ನೀವು ಕ್ರಿಸ್ತನಿಂದ ಆರಿಸಿಕೊಳ್ಳಲ್ಪಟ್ಟಿರುವಂತ ನೀವು, ದೇವರ ಉದ್ದೇಶವನ್ನ ಅರಿತಿರುವಂತ ನೀವು, ಆತನ ಯೋಜನೆಯನ್ನ ನೆರವೇರಿಸುವುದಕ್ಕಾಗಿ ನೇಮಿಸಲ್ಪಟ್ಟಿರುವಂತ ನೀವು ಕ್ರಿಸ್ತನ ಕುರಿತಾಗಿ ಏನು ಹೇಳುತ್ತೀರಾ, ಎಷ್ಟರ ಮಟ್ಟಿಗೆ ತಿಳಿದಿದ್ದೀರಾ, ಆತನ ಜ್ಞಾನದಲ್ಲಿ ಎಷ್ಟು ಬೆಳವಣಿಗೆಯನ್ನ ಹೊಂದಿದ್ದೀರಾ, ಅದನ್ನು ನೀವು ಕ್ರಿಸ್ತನ ಮುಂದೆ ಪ್ರಕಟಿಸುತ್ತಾ ಜೀವಿಸುವಾಗ ನನ್ನ ಕುರಿತಾಗಿ ನನ್ನ ಮಕ್ಕಳು, ನಾನು ಆರಿಸಿಕೊಂಡಿರುವಂಥ ನನ್ನ ಪ್ರಜೆಗಳು ಇಷ್ಟು ತಿಳಿದಿದ್ದಾರಲ್ಲ ಎಂಬುದಾಗಿ ಕ್ರಿಸ್ತನು ಅದರಲ್ಲಿ ಸಂತೋಷ ಪಡುತ್ತಾನೆ. ಅಂಥವರಿಗೆ ಇನ್ನೂ ಹೆಚ್ಚಿನ ಕಾರ್ಯಗಳು, ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು ಕೊಡಲ್ಪಡುವಂಥದ್ದು, ಅಂಥವರೇ ದೇವರ ರಾಜ್ಯದಲ್ಲಿ ಕೂಡ ಪ್ರಯೋಜನವಾಗುವಂಥದ್ದು. ಆದ್ದರಿಂದಲೇ ವಾಕ್ಯವು ಹೇಳುತ್ತದೆ, ನಾವು ಕೃಪೆಯಲ್ಲಿಯೂ ಕ್ರಿಸ್ತನ ಕುರಿತಾಂತ ಜ್ಞಾನದಲ್ಲಿಯೂ ಅಭಿವೃದ್ಧಿಯಾಗಬೇಕು ಎಂಬುದಾಗಿ. ಇದನ್ನೇ ಅಪೊಸ್ತಲನಾದಂಥ ಪೌಲನು ಹೇಳುವಾಗ, ನನಗೆ ಲಾಭವಾದದನ್ನೆಲ್ಲ ನಷ್ಟವೆಂಬುದಾಗಿ ಎಣಿಸಿ ಕ್ರಿಸ್ತ ಯೇಸುವನ್ನರಿಯುವುದೇ ಅತಿ ಶ್ರೇಷ್ಠವೆಂಬುದಾಗಿ ಭಾವಿಸುತ್ತೇನೆಂದು ಹೇಳುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನ ಕುರಿತಾಂತ ಆಳವಾದಂಥ ತಿಳುವಳಿಕೆ, ಆಳವಾದಂಥ ಕೆಲವೊಂದು ರಹಸ್ಯಗಳು ನಮಗೆ ತಿಳಿಯಬೇಕು, ಅದರ ದಾಹ ನಮ್ಮಲ್ಲಿ ಇರಬೇಕು. ಅದಕ್ಕಾಗಿ ನಾವು ಪ್ರಯಾಸ ಪಡಬೇಕು ಎಂಬುದನ್ನು ತಿಳಿದು ಅದನ್ನು ನಮಗೆ ತಿಳಿಸುವಂತ, ಪ್ರಕಟಿಸುವಂತ ಪರಿಶುದ್ಧಾತ್ಮನ ಒಡನಾಟದಲ್ಲಿ, ಪವಿತ್ರಾತ್ಮನಿಂದ ತುಂಬಿ ಪ್ರಾರ್ಥಿಸುವಂತ ಅನುಭವದಲ್ಲಿ, ಅನ್ಯ ಭಾಷೆಗಳಲ್ಲಿ ದೇವರನ್ನ ಸ್ತುತಿಸುವಂತ ರಹಸ್ಯಗಳನ್ನು ಮಾತನಾಡುವಂತ ಅನುಭವದಲ್ಲಿ ನಾವು ಮುಂದುವರಿಯುವುದಾದರೆ ಖಂಡಿತವಾಗಿ ದಿವಸಗಳಲ್ಲಿ ಕರ್ತನ ವಿಶೇಷವಾದಂಥ ಮಹತ್ತನ್ನ, ಕರ್ತನ ವಿಶೇಷವಾದಂಥ ಮಹಿಮೆಯ ಕಾರ್ಯಗಳನ್ನು ಜೀವಿತದ ಮೂಲಕವಾಗಿ ನೋಡಬಹುದಾಗಿದೆ. ಕರ್ತನು ಆ ರೀತಿಯಾಗಿ ಜ್ಞಾನದಲ್ಲಿ ಬೆಳೆಯುವವರನ್ನ ತನ್ನ ರಾಜ್ಯದಲ್ಲಿ ವಿಶೇಷವಾಗಿ ಪ್ರಯೋಜನ ಪಡಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನ ಕುರಿತಾಂತ ಆಳವಾದ ಜ್ಞಾನದಲ್ಲಿಯೂ ಕೃಪೆಯಲ್ಲಿಯೂ ಪವಿತ್ರಾತ್ಮನ ಬಲದಲ್ಲಿಯೂ ಅಭಿವೃದ್ಧಿಯನ್ನ ಹೊಂದುತ್ತಾ ಆ ಒಂದು ಜ್ಞಾನದಲ್ಲಿ ನಮ್ಮ ಜೀವಿತವನ್ನು ಮುನ್ನಡೆಸುವಂತೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಜೀವ ಸ್ವರೂಪನಾದಂಥ ದೇವರ ಕುಮಾರನು, ಬರಬೇಕಾಗಿರುವಂಥ ಕ್ರಿಸ್ತನೆಂಬುದಾಗಿ ಸೀಮೋನ ಪೇತ್ರನು ಹೇಳುವಾಗ ನೀನದರಲ್ಲಿ ಸಂತೋಷಪಟ್ಟೆ ಅಪ್ಪ. ನಮ್ಮ ಜೀವಿತಗಳಲ್ಲಿ ಕೂಡ ನಿನ್ನ ಕುರಿತಾಗಿರುವಂಥ ಹೆಚ್ಚಾದ ಜ್ಞಾನವನ್ನು ನಾವು ಹೊಂದುವಾಗ, ಹೆಚ್ಚಿನ ಆಳಗಳಿಗೆ ನಾವು ಇಳಿಯುವಾಗ ಕರ್ತನೆ, ನೀನದನ್ನು ನೋಡಿ ಸಂತೋಷ ಪಡುವಂಥ ದೇವರು. ಅದಕ್ಕಾಗಿ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಪರಿಶುದ್ಧಾತ್ಮನೆ, ನಮಗೆ ಸಹಾಯ ಮಾಡು. ಆಳುವಂತ ಕ್ರಿಸ್ತನ ಅನುಭವಗಳನ್ನು, ಕ್ರಿಸ್ತನ ಕುರಿತಂತ ಜ್ಞಾನಗಳನ್ನು ಅಪ್ಪ ನಮಗೆ ಪ್ರಕಟಪಡಿಸುವ ತಿಳುವಳಿಕೆಯನ್ನು ಉಂಟು ಮಾಡು. ಕ್ರಿಸ್ತನ ಜ್ಞಾನದಲ್ಲಿಯೂ ಕೃಪೆಯಲ್ಲಿಯೂ ಅಭಿವೃದ್ಧಿಯಾಗುವುದಕ್ಕೆ, ಕ್ರಿಸ್ತನನ್ನು ಕುರಿತು ಅರಿತುಕೊಳ್ಳುವುದೇ ಶ್ರೇಷ್ಠವೆಂಬುದಾಗಿ ತಿಳಿದು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಮೇಲೆ ಕರ್ತನ ಪ್ರಸನ್ನತೆ ಇಳಿದು ಬರಲಿ, ತಡೆಗಳು ನೀಗಲಿ, ಆಶೀರ್ವಾದ ಮೇಲುಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಸೈತಾನನ ಮೇಲೆ ಜಯ ಹೊಂದುವಂತೆ, ಅವನ ಕ್ರಿಯೆಗಳನ್ನು ಲಯ ಮಾಡುವಂತೆ ಒಬ್ಬೊಬ್ಬರನ್ನ ಬಲಪಡಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ತಡೆಗಳು ಮುರಿಯಲಿ, ಸೈತಾನ ಕ್ರಿಯೆಗಳು ಲಯವಾಗಿ ಹೋಗಲಿ, ಆಶೀರ್ವಾದ ಮಾರ್ಗಗಳು ಮೇಲುಗಳು ಜೀವಿತಕ್ಕೆ ಅನುಗ್ರಹಿಸಲ್ಪಡಲಿ. ಘನಪಡಿಸಪ್ಪ. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.